Sex ಮಾತ್ರೆಯಲ್ಲಿ ಅತಿ ಹೆಚ್ಚು ಬಳಕೆ ಆಗುವ ಮಾತ್ರೆಗಳಂದ್ರೆ ಒಂದು Viagra, ಇನ್ನೊಂದು Tadalafil. ಓಕೆ, ಒಂದನ್ನ ನಾವು ಬ್ಲೂ ಪಿಲ್ ಅಂತ ಕರಿತೀವಿ, ಇನ್ನೊಂದನ್ನ ವೀಕೆಂಡ್ ಪಿಲ್ ಅಂತ ಕರಿತೀವಿ. ಸೊ ಮೊನ್ನೆ ಒಬ್ಬ ಪೇಷಂಟ್ ಬಂದ್ ನಂಗೆ ಕೇಳ್ದ, ಸರ್ ಈಗ ನಮ್ಗೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಇದೆ, ಅದಕ್ಕೆ Viagra ಬೆಸ್ಟಾ ಇಲ್ಲ Tadalafil ಬೆಸ್ಟಾ? ಸಿ, ಈ Viagra ಮತ್ತೆ Tadalafil ಎರಡು ಎಷ್ಟು ಸಾಮಾನ್ಯವಾಗಿ ಸಿಗ್ತಾವ ಅಂದ್ರೆ ಓವರ್ the counter ಎಲ್ಲಾ ಮೆಡಿಕಲ್ ಶಾಪಲ್ಲೂ ಸಿಗ್ತವೆ. ಓಕೆ, ಸೊ ಬಟ್ ಎಷ್ಟು ಈಸಿಲಿ ಅಪ್ರೋ ಈಸಿಲಿ ಅಕ್ಸೆಸಬಲ್ ಇಲ್ಲ ಅಪ್ರೋಚಬಲ್ ಇದೆ ಅಂತಂದ್ರೆ ಅದನ್ನ ಯಾರು ಬೇಕಾದ್ರೂ ತಗೋಬಹುದು. ಸೊ ಇನ್ನು ವಯಸ್ಸಿಗೆ ಬರ್ಲಾರ್ದ ಹುಡುಗರಿಗೂ ಸಿಗುತ್ತೆ, ತುಂಬಾ ವಯಸ್ಸಾಗಿರೋ ಮುದುಕರಿಗೂ ಸಿಗುತ್ತೆ. ಸೊ ನಾವು ಇವತ್ತು ಇಲ್ಲಿ ಈ ಒಂದು ವಿಡಿಯೋನಲ್ಲಿ ಈ ಒಂದು Tadalafil ಹಾಗೂ Viagra ಇದ್ರದ್ದು ಏನ್ ಎಫೆಕ್ಟ್ಸು, ಹೇಗ್ ಕೆಲಸ ಮಾಡ್ತವೆ, ಸೈಡ್ ಎಫೆಕ್ಟ್ಸ್ ಏನು, ಯಾರು ತಗೋಬಹುದು, ಯಾರು ತಗೋಬಾರ್ದು, ಯಾರಿಗಿದು ಒಳ್ಳೇದು, ಯಾರಿಗಿದು ಲಾಭ ಆಗುತ್ತೆ, ಯಾರಿಗೆ ನಷ್ಟ ಕೊಡುತ್ತೆ ಅನ್ನೋ ಒಂದು ಬರ್ಡ್ ವ್ಯೂ ಅಥವಾ ಓವರ್ ವ್ಯೂನ ನಾವು ನೋಡ್ಕೊಂಡು ಬರೋಣ. ಸೊ ನಾನ್ ನಮಸ್ಕಾರ, ನಾನು ನಿಮ್ಮ Dr Mahendra Kumar, ಸಾಗರ ಕ್ಲಿನಿಕ್ ಇಂದ. ಮತ್ತೊಮ್ಮೆ ಗುಡ್ ಈವ್ನಿಂಗ್. ಹಾಗೂ ವಿಡಿಯೋನ ಕಂಟಿನ್ಯೂ ಮಾಡೋಣ. ಯಾರ್ಯಾರು ನನ್ನ ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಯಾಕಂದ್ರೆ ಈ ನನ್ನ ಒಂದು ಚಾನೆಲ್ ನಲ್ಲಿ ನಿಮ್ಗೆ ಅತಿ ಹೆಚ್ಚು ಮೆಡಿಕಲ್ ಬಗ್ಗೆ ಅಥೆಂಟಿಕೇಟೆಡ್ ಇನ್ಫಾರ್ಮೇಶನ್ ಸಿಗುತ್ತೆ. ಈ ಒಂದು ಟಾಪಿಕ್ ಬಹಳ ಸಂವೇದನಾಶೀಲ ಟಾಪಿಕ್ ಆಗಿರೋದ್ರಿಂದ ಬಹಳ ಓಪನ್ ಆಗಿ ಯಾರು ಮಾತಾಡಲ್ಲ. ಸೊ ನಾನು ವಿಡಿಯೋಸ್ ಮಾಡೋದ್ ಸ್ಟಾರ್ಟ್ ಮಾಡಿದ್ಮೇಲೆ ನಂಗೆ ದಿನಕ್ಕೆ ಅಟ್ಲೀಸ್ಟ್ ಒಂದು ಐವತ್ತರಿಂದ ಅರವತ್ತು ಕರೆಗಳು ವಾಟ್ಸ್ಆಪ್ ಮೂಲಕ ಬರ್ತಾ ಇದಾವೆ, and I am giving solution to them. So ಕೆಳಗಡೆ ಕೊಟ್ಟಿರೋ ನನ್ನ ಅಡ್ರೆಸ್ಗೆ ನೀವು ಡೈರೆಕ್ಟ್ ಆಗಿ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಕೆಳಗಡೆ ಕೊಟ್ಟಿರೋ ವಾಟ್ಸ್ಆಪ್ ನಂಬರ್ಗೂ ಕಾಲ್ ಮಾಡ್ಬೋದು. ಸೊ ಈ Tadalafil ಹಾಗೂ ಈ Viagra ಸರ್ ಏನಿದು, ಇವು ಯಾವ ಜಾತಿ ಮಾತ್ರೆ? ಸಿ, ನಮಗೆ ಮಾರ್ಕೆಟ್ ಅಲ್ಲಿ ಬಹಳಷ್ಟು ರೀತಿ ಮಾತ್ರೆ ಸಿಗ್ತವೆ. Tadalafil, Viagra, Cialis, okay, ಅದ್ರ ಜೊತೆಗೆ ವರ್ಡನಾಫಿಲ್, ಅವಿನಾಫಿಲ್. ಸೊ ಭಾರತದಲ್ಲಿ Viagra ಹಾಗೂ Tadalafil ಬಹಳ ಈಸಿಯಾಗಿ ಸಿಗ್ತವೆ. ಅವಿನಾಫಿಲ್ ಅಂಡ್ ವರ್ಡನಾಫಿಲ್ ತುಂಬಾ ಕಡಿಮೆ ಸಿಟೀಸ್ ನಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಓಕೆ, ಸೊ ಇವೆಲ್ಲಾನು ಒಂದು ಜಾತಿ, ಒಂದು ಕ್ಲಾಸ್ ಆಫ್ ಮೆಡಿಸಿನ್ಸ್ ಅಂತ ಹೇಳ್ಬೋದು. ಅಂದ್ರೆ ಒಂದು ಜಾತಿ ಕ್ಲಾಸಿಫಿಕೇಶನ್ ಅಂತಂದಾಗ Five P D E inhibitors ಅಂದ್ರೆ ಫೈವ್ ಫಾಸ್ಫೋಡೈಎಸ್ಟರೇಸ್ ಇನ್ಹಿಬಿಟರ್ಸ್ ಅಂತ ಹೇಳ್ತೀವಿ. ಇವೆಲ್ಲಾನು ಕೆಲಸ ಮಾಡೋದು ಅದೇ ರೀತಿಲಿ, ಬಟ್ ಇದರ ಡ್ಯೂರೇಷನ್ ಆಫ್ ಆಕ್ಷನ್ ಚೇಂಜ್ ಆಗುತ್ತೆ, ಅದ್ರ ಹಾಫ್ ಲೈಫ್ ಚೇಂಜ್ ಆಗುತ್ತೆ. ಸೊ ಯಾವ ಮಾತ್ರೆ ಯಾರಿಗೆ ಸೆಟ್ ಆಗುತ್ತೆ ಅನ್ನೋದನ್ನ Doctor ಮಾತ್ರ ಡಿಸೈಡ್ ಮಾಡ್ಬೇಕಾಗುತ್ತೆ, ಅವ್ರ ಪರ್ಸ ಪೇಷಂಟ್ ಡಿಸೈಡ್ ಮಾಡೋಕ್ಕಾಗಲ್ಲ. ಓಕೆ, ಅದು ಡ್ಯೂರೇಷನ್ ಆಫ್ ಆಕ್ಷನ್ ಚೇಂಜ್ ಇರುತ್ತೆ, ಟಡಲಾಫಿಲ್ದು ಡ್ಯೂರೇಷನ್ ಆಫ್ ಆಕ್ಷನ್ ಚೇಂಜ್ ಇರುತ್ತೆ. ಓಕೆ, ಸೊ ಇಲ್ಲಿ ಫೈವ್ ಫಾಸ್ಫೋ ಡೈಎಸ್ಟರೇಸ್ ಎನ್ಸೈಮ್ ಅಂತ ಅಂತೀವಲ್ವ, ನಮ್ಮ ಬಾಡಿನಲ್ಲಿ ಏನ್ ಮಾಡುತ್ತೆ ಅದು? ಸಿ, ಇದು ನಮ್ಮ ಒಂದು ಎರೆಕ್ಷನ್. ಈ ಎರೆಕ್ಷನ್ ಆಗ್ಬೇಕಂತಂದ್ರೆ ನಮ್ಗೆ ಈ ಫಾಸ್ಫೋಡೈಎಸ್ಟರೇಸ್ ಎನ್ಸೈಮು ನಾಶ ಆಗ್ಬೇಕು, ಇಲ್ಲ ಅಂದ್ರೆ ಇದು ಎರೆಕ್ಷನ್ ಆಗಲ್ಲ. ಯಾಕೆ? ಸೊ ಇದು ಮೇನ್ಲಿ ಏನ್ ಮಾಡುತ್ತಂತಂದ್ರೆ ಈ ಫಾಸ್ಫೋಡೈಎಸ್ಟರೇಸ್ ಎನ್ಸೈಮು ನಮ್ ಈ ಈ ಕ ಇದಿರುತ್ತಲ್ವ, ಅದು ನಮ್ಮ ಬ್ಲಡ್ ಸಪ್ಲೈನ ಜಾಸ್ತಿ ಮಾಡುತ್ತೆ. ಅಂದ್ರೆ ನಮ್ಮ ಶಿಶ್ನದಲ್ಲಿ ರಕ್ತನಾಳಗಳನ್ನ ಹಿಗ್ಗುವಿಕೆ ಮಾಡ್ತಾ ಇರುತ್ತೆ. ಯಾವ ರೀತಿ? ನೈಟ್ರಿಕ್ ಆಕ್ಸೈಡ್ ರಿಲೀಸ್ ಮಾಡ್ಬಿಟ್ಟು ಅದರಿಂದ cyclic G M P. Okay, so ಈ ಫಾಸ್ಫೋಡೈಎಸ್ಟರೇಸ್ ಎನ್ಸೈಮ್ ಏನ್ ಮಾಡುತ್ತೆ, ಈ ಸೈಕ್ಲಿಕ್ ಜಿ ಎಂ ಪಿ ನ ಹೊಡೆದಾಕ್ತಾ ಇರುತ್ತೆ. ಸೊ ಅವಾಗ ನಮ್ಗೆ ಎರೆಕ್ಷನ್ ಆಗಲ್ಲ. ಸೊ ಈ ಕ್ಲಾಸ್ ಆಫ್ ಡ್ರಗ್ ಇನ್ಹಿಬಿಟರ್ ಅಂತಂದ್ರೆ ಇದನ್ನ ಸೈಕ್ಲಿಕ್ ಜಿ ಎಂ ಪಿನ ಪ್ರೊಡ್ಯೂಸ್ ಮಾಡ್ಲಿಕ್ಕೆ, ಅಂದ್ರೆ ಅದನ್ನ ಕಟ್ ಡೌನ್ ಬ್ರೇಕ್ ಡೌನ್ ಮಾಡ್ಲಿಕ್ಕೆ ಆಗಿಲ್ದಾಗ ನಮಗೆ ಎರೆಕ್ಷನ್ ಸಿಗುತ್ತೆ. ಎರೆಕ್ಷನ್ ಸಿಕ್ಕಾಗ ನಮಗೆ ಬಹಳ ಹೊತ್ತು ಈ ಬಹಳಷ್ಟು ಬಹಳ ಹೊತ್ತು ನಮ್ಮ ರಕ್ತನ ಇದ್ರ ಶಿಶ್ನದಲ್ಲಿ ರಕ್ತನಾಳ ಹಿಗ್ ಹಿಗ್ದಾಗ ಜಾಸ್ತಿ ಬ್ಲಡ್ ಹೋಗುತ್ತೆ due to increase cyclic G M P. ಹಾಗಾಗ್ಬಿಟ್ಟು ನಮ್ಗೆ ಒಂದು ಎರೆಕ್ಷನ್, ತನಾವ್ ಇಲ್ಲ ನಿಮರುವಿಕೆನ ನಾವು ಮೇಂಟೈನ್ ಮಾಡಬಹುದು. ಓಕೆ, ಸೊ ಅದನ್ನ ಇನ್ಹಿಬಿಟ್ ಮಾಡೋ ಕೆಲಸನೇ ಇವೆಲ್ಲ ಮಾಡೋದು, Viagra, Tadalafil, Avanafil, Vardenafil. Okay, so ಇದರಿಂದ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಸ್ಟೋರಿ Viagra ಹೇಗ್ ಬಂತು ಅಂತ ನಾನು ಮೊದಲನೇ ವಿಡಿಯೋದಲ್ಲೇ ಹೇಳಿದ್ದೀನಿ. ಇದು ಎಕ್ಸಾಕ್ಟ್ಲಿ ನಮ್ಮ ಹಾರ್ಟ್ ಅಲ್ಲಿ ಆಂಜೈನಾ ಮತ್ತೆ ಹೈಪರ್ ಟೆನ್ಷನ್ಗೋಸ್ಕರ ಕಂಡುಹಿಡಿಬೇಕಾದ್ರೆ ಆ ಒಂದು ಸೈಡ್ ಎಫೆಕ್ಟ್ ಇಂದ ಈ ಒಂದು ನಮ್ಗೆ ಸೈಡ್ ಎಫೆಕ್ಟ್ ಅಂದ್ರೆ ಎರೆಕ್ಷನ್, ಆ ಒಂದು ಸ್ಟಡೀಸ್ ಪೇಷಂಟ್ಸ್ ಒಳಗಡೆ ಸ್ಟಡಿ ಪೇಷಂಟ್ಸ್ ಒಳಗಡೆ ನಮ್ಗೆ ಎರೆಕ್ಷನ್ ಕಂಡಾಗ ಸೊ ಅದ್ರದ್ದು ಇಂಡಿಕೇಶನ್ ಚೇಂಜ್ ಮಾಡ್ಬಿಟ್ಟು ನಾವು ಇದ್ರ ಬಗ್ಗೆ ಏನೋ ಆ ಇಂಡಿಕೇಶನ್ ಚೇಂಜ್ ಮಾಡ್ಬಿಟ್ಟು ಎರೆಕ್ಟೈಲ್ ಡಿಸ್ಫಂಕ್ಷನ್ ಯೂಸ್ ಮಾಡಿದ್ವಿ. ಇದೊಂದು ಸಂಪೂರ್ಣ ಮಾಹಿತಿ ನನ್ನ ಮೊದಲನೇ ವಿಡಿಯೋದಲ್ಲಿದೆ, ಪ್ಲೀಸ್ ಹೋಗಿ ಅದನ್ನ ನೋಡಿ. ಓಕೆ, ಸೊ ಇದೇನೋ ನೆನಪಿಗೆ ಬಂತು ಹಾಗಾಗಿ ಹೇಳಿದೆ. Viagra ಹಾಗೂ ಟಡಾಲಾಫಿಲ್ದು effects, side effects, natural supplements ಏನೇನ್ ಕೊಡ್ತಾ ಇದೀವಿ, ಇದು ಎಲ್ಲದರ ಬಗ್ಗೆನೂ ಮಾತಾಡೋಣ. ಓಕೆ, ಸೊ ನಿಮಗೆ ಗೊತ್ತಿದೆ ಎಫೆಕ್ಟ್ಸ್ ಅಂತಂದ್ರೆ ಇದು ಈ ನಮ್ಮ ಒಂದು Viagra ಏನಿದೆ that is mainly ಒಂದು ಅರ್ಧ ಗಂಟೆಯಿಂದ ಒಂದು ತಾಸು ಮುಂಚೆ ತಗೊಂಡ್ರೆ ಅದು ಕೆಲಸ ಮಾಡುತ್ತೆ. ಇನ್ನು ಟಡಾಲಾಫಿಲ್ ಬಂದ್ಬಿಟ್ಟು ಕ್ವಿಕ್ ಆಕ್ಷನ್, ಅದಕ್ಕಿಂತ ಜಲ್ದಿ ಆಕ್ಷನ್ ಮಾಡುತ್ತೆ. ಅಂದ್ರೆ ಹದಿನೈದರಿಂದ ಮೂವತ್ತು ನಿಮಿಷ ಮುಂಚೆನೆ ತಗೊಂಡ್ರು ಆಕ್ಷನ್ ಮಾಡುತ್ತೆ. ಓಕೆ, ಸೊ ಇದು ಕ್ವಿಕ್ ಅಂಡ್ ಸೇಫ್ ಯೂಸ್ಗೆ Viagra, ಲಾಂಗ್ ಟರ್ಮ್ ಫ್ಲೆಕ್ಸಿಬಿಲಿಟಿಗೆ ಅಂಡ್ ಲಾಂಗ್ ಟರ್ಮ್ ಆಕ್ಷನ್ಗೆ ಟಡಾಲಾಫಿಲ್. ಯಾಕಂದ್ರೆ ಇದು ಮೂವತ್ತಾರು ತಾಸು ಮಟ್ಟ ಕೆಲಸ ಮಾಡುತ್ತೆ. Viagra ಮೂವತ್ ನಾಲ್ಕು ತಾಸಲ್ಲೇ ಬಾಡಿಯಿಂದ ಹೊರಗಡೆ ಎಕ್ಸ್ಕ್ರೀಟ್ ಆಗ್ಬಿಡುತ್ತೆ. ಓಕೆ, ಈ ಸೈಡ್ ಎಫೆಕ್ಟ್ಸ್ ಬಂದ್ಬಿಟ್ಟು ಏನೇನಾಗುತ್ತೆ? ಸೊ ಯೂಶಲಿ ನಾವು ನೋಡ್ದಂಗೆ ವಯಾಗ್ರನಲ್ಲಿ ಸ್ವಲ್ಪ ಸೈಡ್ ಎಫೆಕ್ಟ್ಸ್ ಜಾಸ್ತಿ, ಎರಡರಲ್ಲೂ ಇದೆ, ಬಟ್ ಪ್ರಮಾಣ ಕಡಿಮೆ. ಏನೇನು ಸೈಡ್ ಎಫೆಕ್ಟ್ಸ್ ಆಗುತ್ತೆ? ಹೆಡ್ಏಕ್, ತಲೆನೋವು, ತುಂಬಾ ತಲೆನೋವು ಇರುತ್ತೆ. ಓಕೆ, ಅಂತ ಹ್ಯಾಂಗ್ ಓವರ್ ತರ. ಪ್ಲಸ್ ಬಾಡಿ ಪೇನ್, ಇಡೀ ಮೈ ಕೈ ಎಲ್ಲ ತುಂಬಾ ನೋಯ್ತಾ ಇರುತ್ತೆ. ಸೊ ನೋಸಲ್ ಸ್ಟಫಿನೆಸ್ ಅಂತ ಹೇಳ್ತೀವಿ, ಅದು ತುಂಬಾ ಜಾಸ್ತಿ ಇರುತ್ತೆ. ಫೇಶಿಯಲ್ ಫ್ಲಶಿಂಗ್ ಅಂತ ಹೇಳ್ತೀವಿ, ಓಕೆ, ಅದು ಇರುತ್ತೆ. ಪ್ಲಸ್ ಕೆಲವೊಬ್ಬರಿಗೆ ವಿಷನ್ ನಲ್ಲಿ ಸ್ವಲ್ಪ ಮಂಪ್ ಮಂಪ್ ಬ್ಲರ್ ಬ್ಲರ್ ವಿಷನ್ ಅಂತ ಅನ್ಸುತ್ತೆ. ಓಕೆ, ಸೊ ಹಾಗೆ ಇವೆಲ್ಲ ಶಾರ್ಟ್ ಟರ್ಮ್ ಅಂದ್ರೆ ತಾತ್ಕಾಲಿಕವಾಗಿರುತ್ತೆ. ಹಿಂಗ್ ಲಾಂಗ್ ಟರ್ಮ್ ಸೈಡ್ ಎಫೆಕ್ಟ್ಸ್ ಏನಂತಂದ್ರೆ ಪ್ರಯಾಪಿಸಮ್ ಅಂತ ಹೇಳ್ತೀವಿ. ಪ್ರಯಾಪಿಸಮ್ ಅಂದ್ರೆ ನಿಮ್ಮ ನಿಗ್ರಿರುವ ಶಿಶ್ನ ವಾಪಸ್ ಅದು ನಾರ್ಮಲ್ ಸ್ಟೇಟಿಗೆ ಬರೋದೇ ಇಲ್ಲ, ಹಾಗೆ ಎರೆಕ್ಟ್ ಆಗೇ ಇರುತ್ತೆ. ಕೆಲವೊಂದ್ಸಲ ಮುಂದಿನ ಚರ್ಮ ಹಿಂದೆ ಹೋಗಿ ಸಿಕ್ಕಾಕೊಂಡ್ಬಿಟ್ರೆ ತುಂಬಾ ಕಾಂಪ್ಲಿಕೇಶನ್ ಆಗ್ಬಿಡುತ್ತೆ, ಗ್ಲ್ಯಾನ್ಸ್ ಹಿಂದ್ಗಡೆ ಹೋಗಿ ಸಿಕ್ಕಾಕೊಂಡ್ರೆ. ಸೊ ಹಾಗಾಗ್ಬಿಟ್ಟು ಪ್ರಯಾಪಿಸಮ್ ಅಕಸ್ಮಾತ್ ನಿಮ್ಗೆ ಒಂದ್ ಎರಡ್ ಮೂರ್ ತಾಸಲ್ಲಿ ಅದು ಎರೆಕ್ಷನ್ ಕಡಿಮೆ ಆಯ್ತು, ಓಕೆ, ಇಲ್ಲಾಂದ್ರೆ ನೀವು ತಕ್ಷಣ ನಿಮ್ ಡಾಕ್ಟ್ರಿಗೆ ಹೋಗಿ ಕನ್ಸಲ್ಟ್ ಮಾಡ್ಬೇಕು. ಓಕೆ, ಇನ್ನೊಂದು ಡಿಪೆಂಡೆನ್ಸ್, ಸೈಕಾಲಜಿಕಲ್ ಡಿಪೆಂಡೆನ್ಸ್. ಸೊ ನಿಮಗೆ ಅದನ್ನ ತಗೊಂತಾ ತಗೊಂತಾ ಎಷ್ಟು ಮಟ್ಟಿಗೆ ಅಡಿಕ್ಟ್ ಆಗ್ಬಿಡ್ತೀರಾ ಅಂದ್ರೆ ಈ Viagra ಇಲ್ಲ ಟಡಾಲಾಫಿಲ್ಲು, ಸೊ ನೀವು ಅದು ಇಲ್ದಂಗೆ ನಿಮಗೆ ಸೆಕ್ಸ್ ಮಾಡಕ್ ಆಗೋದೇ ಇಲ್ಲ ಅನ್ನೋ ಒಂದು ಹೆದರಿಕೆ ಶುರು ಆಗುತ್ತೆ. ಅಂಡ್ ನಿಮ್ಮಲ್ಲಿ ನಿಮಗೆ ಕಾನ್ಫಿಡೆನ್ಸೇ ಕಡಿಮೆ ಆಗ್ಬಿಡುತ್ತೆ. ಅಂಡ್ ಇನ್ನೊಂದು ಡ್ರಗ್ ಡ್ರಗ್ ಇಂಟರಾಕ್ಷನ್ ಅಂತ ಹೇಳ್ತೀವಿ. ಸೊ ಯಾರು ಈ ಹಾರ್ಟ್ ಪೇಷಂಟ್ಸ್ ಇರ್ತಾರೆ, ಸೊ ಯಾರು ನೈಟ್ರೇಟ್ಸ್ ಮೇಲೆ ಇರ್ತಾರೆ, ಆ ಒಂದು ಕೇಸಸ್ ಅಲ್ಲಿ ನೈಟ್ರಿಕ್ ನೈಟ್ರೇಟ್ಸು, ಗ್ಲಿಸರೈಲ್ ಟ್ರೈನೈಟ್ರೇಟ್, ಈ ತರ ಐಸೋಡ ಸಾರ್ಬೈಡ್ ಡೈನೈಟ್ರೇಟ್ ಈ ತರ ತಗೊಳೋದ್ರ ಜೊತೆ ಡ್ರಗ್ ಡ್ರಗ್ ಇಂಟ್ರಾಕ್ಷನ್ ಆದಾಗ ಸೊ ನಮಗೆ ಹಾರ್ಟಿಗೆ ಬ್ಲಡ್ ಸಪ್ಲೈ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ, ಹೈಪೋಟೆನ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಆಂಜೈನಾ ಆಗೋ ಚಾನ್ಸಸ್ ಇರುತ್ತೆ, ಎಮ್ ಐ ಆಗೋ ಚಾನ್ಸಸ್ಸು ಇರುತ್ತೆ. ಸೊ ಇವೆಲ್ಲನೂ ನೀವು ಅರ್ಥ ಮಾಡ್ಕೋಬೇಕು. ನಾನು ಯಾಕೆ ನಿಮಗೆ ಪ್ರತಿ ಸಲ ಹೇಳ್ತೀನಿ, ಸೊ ಇವು ಯಾವ ಮ್ಯಾಜಿಕ್ ಪಿಲ್ಸ್ ಅಲ್ಲ, but they act very good when they are prescribed under proper supervision. So ವೈದ್ಯರ ಸಲಹೆಯೊಂದಿಗೆ ತಗೊಂಡಾಗ ನಿಮಗೆ ತುಂಬಾ ಒಳ್ಳೆ ರಿಸಲ್ಟ್ಸ್ ಕೊಡ್ತವೆ. ಯಾರ್ಯಾರು ಈ ಮಾತ್ರೆಗಳನ್ನ ತಗೋಬಾರ್ದು?
ಅಂದ್ರೆ ಯಾರಿಗೆ ಅಲರ್ಜಿ ಇದೆ ಈ ಮಾತ್ರೆಗಳಿಗೆ, ಈ ಕಂಟೆಂಟ್ಗೆ, ಇಲ್ಲ ತಗೊಂಡ್ ಕೂಡಲೇ ನಿಮ್ಗೇನೋ ತುರ್ಕಿ ಆದಂಗೆ ಆಗೋದು, ಮೈಯೆಲ್ಲ ದಪ್ಪ ಆದಂಗೆ ಆಗೋದು, ಕಣ್ಣಲ್ಲಿ ನೀರು ಬಂದಂಗೆ ಆಗೋದು, ಡಿಸ್ಕಂಫರ್ಟ್ ಆಗೋದು, ಇಂಡೈಜೆಷನ್ ಥರ ಏನೋ ಆದಂಗೆ ಆದಂಗೆ, please don't take these medicines. Okay, so ಎರಡನೇದು ಹೇಳಿದೆ ನಿಮ್ಗೆ, ನೈಟ್ರೇಟ್ಸ್ ಯಾರ್ಯಾರು ತಗೊಂತ ಇದ್ದೀರಾ, ಹಾರ್ಟ್ ಪೇಷಂಟ್ಸ್ ಯಾರ್ಯಾರು ಇದ್ದೀರಾ, ಅವ್ರು ತಗೊಳಕ್ ಹೋಗ್ಬಾರ್ದು. ಯಾರಿಗೆ hypotension or low B P ಇದೆ, ಇಲ್ಲ uncontrolled hypertension or high B P ಇದೆ, ಪ್ಲೀಸ್ ತಗೊಳಕ್ ಹೋಗ್ಬೇಡಿ. ಆಮೇಲೆ ಯಾರಿಗೆ ಈ ಶಿಶ್ನದ ಫಿಸಿಕಲ್ ಡೆಫ್ ಡಿಫೆಕ್ಟ್ಸ್, ಪೈರೋನಿಸ್ ಡಿಸೀಸ್, ಇಲ್ಲ ಡೊಂಕ್ ಆಗಿದೆ, ಇಲ್ಲ ಹಿಂಗ್ ಸ್ಟ್ರೈಟ್ ಆಗಿದೆ, ಇಲ್ಲ ಸೊಟ್ಟ ಇದೆ, ಆ ತರ ಇರೋರು ಈ ಮಾತ್ರನ ವಿತೌಟ್ ಮೆಡಿಕಲ್ ಸೂಪರ್ವಿಷನ್ ತಗೊಳಕ್ಕೆ ಹೋಗ್ಬೇಡಿ. ಓಕೆ, ಸೊ ಈ ಥರದ್ದು ನಾನು ನಿಮ್ಗೆ ಹೇಳಿದೆ, ಎಲ್ಲಿ ಮಟ್ಟ ನಾವು ಈ ಎರೆಕ್ಟೈಲ್ ಡಿಸ್ಫಂಕ್ಷನ್ಗೆ ಎಕ್ಸಾಕ್ಟ್ ಕಾಸ್ ಅಂದ್ರೆ, ಈಗ ಎಷ್ಟೊಂದ್ ಜನ ಈ ಯುವಕರು ಇದನ್ನ ಸ್ಟ್ಯಾಮಿನಾ ಬೂಸ್ಟರ್ ಅಂತ ಯೂಸ್ ಮಾಡ್ತಾ ಇರ್ತಾರೆ. ಸುಮ್ಮನೆ ಕಿಕ್ಕಿಗೋಸ್ಕರ, ಫನ್ಗೋಸ್ಕರ, ನಾನು ಮೂರು ಗಂಟೆ ಮಾಡ್ಬಿಡ್ತೀನಿ, ಆರು ಗಂಟೆ ಮಾಡ್ತೀನಿ, ಈ ತರ ಒಂದು ಹುಚ್ಚುತನಕ್ಕೆ ಬಿದ್ದು ಯೂಸ್ ಮಾಡ್ತಿರ್ತಾರೆ. ಅವ್ರ ಮುಂದೆ ತುಂಬಾ ಅಪಾಯ ಆಗುತ್ತೆ, ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ಸ್ ಆಗೋ ಚಾನ್ಸಸ್ ಇರುತ್ತೆ, ಸೈಕಾಲಜಿಕಲ್ ಡಿಪೆಂಡೆನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಸರ್, ಇಲ್ಲ ಗೊತ್ತಾಗಿಲ್ಲ ನಮಗೆ, ಎಷ್ಟೊಂದು ಜನ ಬಂದು ಹೇಳ್ತಾರೆ ನಮಗೆ, ಜೋಶ್ ಜೋಶಲ್ಲಿ ನನ್ನ ಫ್ರೆಂಡ್ ಹೇಳಿದ್ರು, ಅವ್ರು ಹೇಳಿದ್ರು, ಮೆಡಿಕಲ್ ಶಾಪಲ್ಲಿ ನನ್ನ ಫ್ರೆಂಡ್ ಇದ್ದಾಗ ಕೊಟ್ಟ. ಅದು ಏನೋ ಎಲ್ಲ ಹೈ ಡೋಸೇ ಇರುತ್ತೆ, hundred M G Viagra, twenty M G Megalis, ಇಲ್ಲ ಟಡಲಾಫಿಲ್ಲು, ಈ ತರ. ಸೊ ಅವರಲ್ಲಿ ಏನಂತಂದ್ರೆ ನಮ್ಗೆ ಎಕ್ಸಾಕ್ಟ್ ಆಮೇಲೆ ಮುಂದೆ ಹೋದಂಗೆ ಹೋದಂಗೆ ಡಿಪ್ರೆಷನ್ ಆಗುತ್ತೆ, ಕಾನ್ಫಿಡೆನ್ಸ್ ಕಡಿಮೆ ಆಗುತ್ತೆ. ಸೊ ಇಡಿಗೆ ನಮ್ಗೆ ಯಾವಾಗ್ಲೂ ಈ ಮಾತ್ರೆಗಳು ಶಾಶ್ವತ ಪರಿಹಾರ ಅಲ್ಲ. ಸೊ ನಮ್ಗೆ ಇಡಿ ಆಗಿದೆ ಅಂತಂತಂದ್ರೆ ಅದಕ್ಕೆ ಎಕ್ಸಾಕ್ಟ್ ಕಾಸ್ ಆಂಗ್ಸೈಟಿ ಇದೆಯೋ, ಪರ್ಫಾರ್ಮೆನ್ಸ್ ಆಂಗ್ಸೈಟಿ ಇದೆಯೋ, ಹೊಸದಾಗಿ ಮದುವೆ ಆಗಿದಾರೋ, ಇಲ್ಲ ಅವ್ರಿಗೆ ಅದ್ರ ಬಗ್ಗೆ ಒಂದು ತಿಳುವಳಿಕೆ ಇಲ್ವೋ, ಇಲ್ಲ ಡಿಪ್ರೆಷನ್ ಅಲ್ಲಿ ಇದ್ದಾರೋ, ಇಲ್ಲ ಬೇರೆ ಏನೋ ಮಾತ್ರೆ ತಗೊಂತಾ ಇದಾರೋ, ಅದರಿಂದ ಅವ್ರಿಗೆ ಇಡಿ ಆಗ್ತಿದೆ, ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗ್ತಿದೆ. ಆ ನಮ್ ರೂಟ್ ಕಾಸ್ನ ನಾವು ಟ್ರೀಟ್ ಮಾಡಿದಾಗೆ ಮಾತ್ರ ನಮಗೆ ಇದ್ರ ಬಗ್ಗೆ ಕರೆಕ್ಟ್ ಆಗಿ ನಾವು ಟ್ರೀಟ್ಮೆಂಟ್ ಮಾಡ್ಬೋದು. ಇಲ್ಲ ಅಂದ್ರೆ ಇವೆಲ್ಲನೂ ತಾತ್ಕಾಲಿಕ ಪರಿಹಾರ. ಸೊ ಹಾಗಾಗಿ ನಾನು ನಿಮಗೆ ಹೇಳೋದು, ನಿಮ್ whenever you are facing the problem, erectile dysfunction ಅಂದ್ರೆ ಏನು ಅಂತ ಹೇಳಿ ನಾನು ಮೊದಲನೇ ವಿಡಿಯೋಸ್ ಅಲ್ಲೆಲ್ಲ ಹೇಳಿದ್ದೀನಿ, ಪ್ಲೀಸ್ ಅದನ್ನ ಹೋಗಿ ನೋಡ್ಕೊಳ್ಳಿ. ಸೊ ಹೌದು, ಇದು ನಮ್ಗೆ ಇಡಿ ಇದೆಯೋ ಇಲ್ಲ ಅಂತ ಹೇಗೆ ಗೊತ್ತಾಗುತ್ತೆ ಸರ್ ಅನ್ನೋದು, ಪ್ಲೀಸ್ ನನ್ನ ಹಳೆ ವಿಡಿಯೋಸ್ಗೆ ಹೋಗಿ ನೋಡ್ಕೊಳ್ಳಿ. ಸೊ ನೀವು ನಿಮ್ಗೆ ಅನ್ಸಿದ್ರೆ first you have to contact qualified sexologist or your nearby doctor. Okay, so ಈಗ ಬಹಳಷ್ಟು ಪ್ರಾಬ್ಲಮ್ ಆಗಿರೋದೇನಂತಂದ್ರೆ, ಹ್ಮ್ ಈಗ ಇವು ಈಸಿಲಿ ಅಪ್ರೋಚಬಲ್, ಅಂದ್ರೆ ಮೆಡಿಸಿನ್ಸ್ ಈಸಿಯಾಗಿ ಸಿಗುತ್ತೆ. ಸೊ ವಯಾಗ್ರಾಗೆ ಸಬ್ಸ್ಟಿಟ್ಯೂಟ್ ಆಗಿ ಸುಹಾಗ್ರ, ಪೆನಾಗ್ರಾ, ಜಿನಾಗ್ರಾ, ಕೆವರ್ಟಾ ಈ ತರ. ಇನ್ನ ಟಡಾಲಫಿಲ್ಗೆ ಟಡಾಫ್ಲೋ, ಸಿಯಾಲಿಸ್ಸು, ಟಡಾಕೇರು, ಆಮೇಲೆ ಫ್ರೋಜಸ್ಟು, ಈ ತರ ಬೇರೆ ಬೇರೆ ಮಾತ್ರೆಗಳು ಇರೋದ್ರಿಂದ ಸೊ ಯಾವಾಗ್ಲೂ ನಾವು ಹೇಳೋದೇನಂದ್ರೆ, so if you have to compare between both the drugs like Viagra ಅಥವಾ Sildenafil and Tadalafil or Cialis ಅಂತ ಅಂದಾಗ, so onset of action thirty to sixty minutes Viagra, ಇದು thirty to forty five minutes or twenty to thirty minutes ಹೇಳ್ಬೋದು. Duration four to six hours Viagra and ಇದು up to thirty six hours. Okay, so dosing Viagra is on demand and Tadalafil on demand ತಗೋಬಹುದು ಆರ್ ಡೈಲಿ ಡೋಸಿಂಗ್ ಇರುತ್ತೆ. Mainly uses Viagra is for erectile dysfunction, but Cialis ಅಥವಾ Tadalafil is for E D, B P H, benign prostatic hypertrophy and pulmonary arterial hypertension. So ಇವೆರಡಕ್ಕೂ ನಿಕ್ ನೇಮ್ ಏನು ಅಂತಂತಂದ್ರೆ, ಇದನ್ನ blue pill or four hour pill ಅಂತ ಹೇಳ್ತೀವಿ ವಯಾಗ್ರಾನ. ಇದನ್ನ weekend pill or freedom to weekend pill ಅಂತಾನೆ ಹೇಳ್ತೀವಿ ಇದನ್ನ. ಓಕೆ, ಸೊ ಇದು ಮೇನ್ ಡಿಫ್ರೆನ್ಸ್ ಇದ್ರ ಬಗ್ಗೆ ಎರಡರದು. ಸೊ ಎರಡು ಮ್ಯಾಜಿಕ್ ಪಿಲ್ ಅಲ್ಲ. ಸೊ ಎರಡನ್ನೂ ಯೂಸ್ ಮಾಡ್ಬೇಕಾದ್ರೆ ಒಂದು ಸೆಕ್ಷುವಲ್ ಸ್ಟಿಮ್ಯುಲೇಷನ್ ಬೇಕು, because ಇವು ಯಾವುದು ಆಫ್ರೋಡಿಸಿಯಾಕ್ ಡ್ರಗ್ಸ್ ಅಲ್ಲ. So only with sexual stimulation ನಿಮಗೆ ಒಳ್ಳೆ ರಿಸಲ್ಟ್ ಅಥವಾ ಅದು ಕೆಲಸ ಮಾಡುತ್ತೆ. ಗುಳಿಗೆ ನುಂಗ್ಬಿಟ್ಟು ಬಸ್ ಹತ್ತಿ ಎಲ್ಲ ಕೆಲ್ಸಕ್ಕೆ ಹೋಗ್ಬಿಟ್ಟೆ, ಯಾರೋ ದುಡ್ಡು ಕೊಡ್ತಾರಂತ ಕರೆದ್ಬಿಟ್ರು ಹೋಗ್ಬಿಟ್ಟೆ, ಈ ತರ ಕೆಲಸ ಮಾಡಲ್ಲ ಇದು. ಸೊ ತಗೊಂಡಾದ್ಮೇಲೆ you should be involved, relaxed. Okay, so ಏನಿದು ಟೇಕ್ ಹೋಮ್ ಮೆಸೇಜ್? ವಯಾಗ್ರಾ ನಿಮ್ಗೆ ಬೆಸ್ಟ್ ಅಂಡ್ ಕ್ವಿಕ್ ರಿಸಲ್ಟ್ಗೆ ವಯಾಗ್ರಾ. ಶಾರ್ಟ್ ಟರ್ಮ್ ಎಫೆಕ್ಟ್, ಒಂದು ನಾಲ್ಕು ತಾಸು ಆದ್ಮೇಲೆ ನಮ್ಗೇನು ಬೇಡ, ಬಾಡಿನಲ್ಲಿ ಎಕ್ಸ್ಕ್ರೀಟ್ ಆಗಿಬಿಡ್ಲಿ ಅಂದ್ರೆ ವಯಾಗ್ರಾ. ಲಾಂಗ್ ಟರ್ಮ್ ಒಂದು ಎಫೆಕ್ಟು, ಫ್ಲೆಕ್ಸಿಬಿಲಿಟಿ ಅಂಡ್ ಡೈಲಿ ಟ್ರೀಟ್ಮೆಂಟಿಗೆ ನಮಗೆ ಬೇಕು ಅಂತಂದ್ರೆ Tadalafil is the best drug. Okay, so Viagra gives you the window of opportunity, ಯಾವಾಗ ಬೇಕು ಅವಾಗ on demand, and Tadalafil gives you the freedom for the weekend. So thirty six hours ಕೆಲಸ ಮಾಡುತ್ತೆ. ಓಕೆ, ಸೊ ಫೈನಲ್ ಆಗಿ ನಾನು ಹೇಳಕ್ ಇಷ್ಟಪಡೋದೇನಂದ್ರೆ, ಸೊ ಇವೆರಡು ಮ್ಯಾಜಿಕ್ ಡ್ರಗ್ಸ್ ಅಲ್ಲ. ಸೊ ಯಾ ಸುಮ್ ಸುಮ್ನೆ ತಗೊಂಡು ಸ್ಟ್ಯಾಮಿನಾ ಬೂಸ್ಟರ್ ತರ ಯೂಸ್ ಮಾಡೋದು ಅಲ್ಲ. So you have to use it under proper guidance.
So these are temporary drugs. Temporary ನಿಮಗೆ ಎರೆಕ್ಟೈಲ್ ಡಿಸ್ಫಂಕ್ಷನ್ಗೆ ನಿಮಗೆ ಹೆಲ್ಪ್ ಮಾಡುತ್ತೆ. ಬಟ್ ಪರ್ಮನೆಂಟ್ ಸೊಲ್ಯೂಷನ್ ಏನಂದ್ರೆ ನಿಮಗೆ ಕಾಸ್ ಏನು, ಕಾಸ್ ಕಾಸ್ ಯಾವ್ದ್ರಿಂದ ಆಗ್ತಿದೆ, ಅದು ಆಂಗ್ಸೈಟಿನೋ, ಡಿಪ್ರೆಷನ್ನು, ಪರ್ಫಾರ್ಮೆನ್ಸ್ ಆಂಗ್ಸೈಟಿನೋ, ಓಕೆ, ಸೊ ಯಾವ್ದಾದ್ರು ಮಾತ್ರೆಯಿಂದನೋ, underlying disease, diabetes, hypertension, uncontrolled hypertension, ಇಲ್ಲ ಅನ್ಕಂಟ್ರೋಲ್ಡ್ ಡಯಾಬಿಟಿಸ್, ಇಲ್ಲ ಕ್ರಾನಿಕ್ ಕಿಡ್ನಿ ಲಿವರ್ ಡಿಸೀಸ್, ಈ ಥರ ಅವನ್ನ ಸರಿ ಮಾಡ್ಕೋಬೇಕು. ಅದ್ರ ಜೊತೆಗೆ ನಿಮ್ಮ ಲೈಫ್ ಸ್ಟೈಲು ಚೆನ್ನಾಗಿರ್ಬೇಕು, ಪ್ರಾಪರ್ ಡಯಟ್ ಇರಬೇಕು, ಎಕ್ಸಸೈಸ್ ಚೆನ್ನಾಗಿರ್ಬೇಕು. So then only we can treat this erectile dysfunction permanently. So ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನನ್ನ ಒಂದು ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಲೈಕ್ ಮಾಡಿ. ಸೊ ನಾನು ನಿಮ್ಮ Dr Mahendra Kumar. ಧನ್ಯವಾದಗಳು, ನಮಸ್ಕಾರ. ಸೊ ಈ ಒಂದು ಡ್ರಗ್ಸ್ ಯೂಸ್ ಮಾಡ್ಬೇಕಾದ್ರೆ ಕ್ವಾಲಿಫೈಡ್ ಸೆಕ್ಸಾಲಜಿಸ್ಟ್ ಅವರ ಫಿಸಿಷಿಯನ್ ನ ಕಾನ್ಸಂಟ್ ಕನ್ಸಲ್ಟೆಂಟ್ ಕನ್ಸಲ್ಟ್ ಮಾಡಿನೇ ಮಾಡಿ. ಇಲ್ಲ ಅಂತಂದ್ರೆ ಲಾಂಗ್ ಟರ್ಮ್ ಅಲ್ಲಿ ನಿಮಗೆ ತುಂಬಾ ಸೈಡ್ ಎಫೆಕ್ಟ್ಸ್ ಇರುತ್ತೆ. ನನ್ನ ವಾಟ್ಸ್ಆಪ್ ಪೇಡ್ ಕನ್ಸಲ್ಟೇಷನ್ಗೆ ನಾನು ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ಕೋಬಹುದು. It's a paid consultation, okay? So ಹಾಗಾಗ್ಬಿಟ್ಟು ಯಾರಿಗಾದ್ರೂ ಇದ್ರ ಬಗ್ಗೆ ಡೌಟ್ಸ್ ಇದ್ರೆ you can please consult me. So ಬಹಳಷ್ಟು ಜನಕ್ಕೆ ಇದ್ರ ಬಗ್ಗೆ ಲಜ್ಜೆ ಇರುತ್ತೆ, ಒಂದು ನಾಚಿಕೆ ಇರುತ್ತೆ, ಏನೋ ಗೌರವ ಕಡಿಮೆ ಆಗ್ಬಿಡುತ್ತೆ ಅನ್ನೋದನ್ನ. So I am here to bust the myth. So ಅದ್ರ ಬಗ್ಗೆ ತಪ್ಪು ಕಲ್ಪನೆಗಳು, ಅದ್ರ ಬಗ್ಗೆ ಬಗ್ಗೆ ಇರೋ ಒಂದು ಹಿಂಜರಿಕೆ, ಈ ಗಂಡಸರಲ್ಲಿ ಮೆನ್ ಸೆಕ್ಷುವಲ್ ವೆಲ್ನೆಸ್ ನ ಜನರಿಗೆ ಹತ್ರ ತರೋ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಒಂದು ಸಪೋರ್ಟ್ ಹೀಗೆ ಇರಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.